ನೀವು ಸಮಾಜ ಸೇವಕರು ಊರಲ್ಲಿ ಒಳ್ಳೆ ಇದೆ ಒಳ್ಳೆ ಇದಿದೆ ನೀವು ಈ ತರ ಅಸಭ್ಯವಾಗಿ ಮಾತಾಡಕೋಬೇಡಿ ಹೋಗಬೇಡಿ ಅದು ನಿಮಗೆ ಶೋಭೆ ಅಂತದಲ್ಲ ಮುಂದಿನ ಅಲ್ಲಿ ನೀವು ನಿಲ್ಬೇಕಾದವರು ನಿಮ್ಮಿಂದ ಒಬ್ಬ ಜನ ಒಂದೊಂದು ಉಲ್ಕಡ್ಡಿನೂ ಬೇಕಾಗುತ್ತೆ ನೀವು ಅದರಿಂದ ಯಾವುದೇ ಮನುಷ್ಯನವಾಗಿ ಒಬ್ಬ ಕ್ಷೀಣವಾಗಿ ನೋಡಕ್ ಹೋಗ್ಬೇಡ್ರಿ ಗೊತ್ತಾಯ್ತಾ ನಿಮ್ಮ ನಿಮಗೆ ಒಂದೇ ನಿಮಗೆ ಆದಂತ ಒಂದು ಹೆಸರಿದೆ ಹಾಂ ಅದನ್ನ ದಯವಿಟ್ಟು ಕಳ್ಕೊಣಕ್ ಹೋಗ್ಬೇಡ್ರಿ అందుకే నమ్గొంద బల గౌరవ ఐతే అంత బలి ఎల్ బిడ్స్కరీ ఎర్డ్ కేజీ